ಎಂ ಲೀಲಾವತಿಯವರು. ಏಕೆಂದರೆ ಇವತ್ತು ಅವ್ರದ್ದು ಪುಣ್ಯ ಕಾರ್ಯ, ಹಾಗಾಗಿ ಇಲ್ಲಿಗೆ ನಾವೆಲ್ಲ ಬಂದಿದ್ದೀವಿ. ಲೀಲಕ್ಕನ ಬಗ್ಗೆ ಹೇಳಬೇಕು ಅಂತಂತಂದರೆ, ಕನ್ನಡ ಚಿತ್ರರಂಗದಲ್ಲಿ ನನ್ನ ಸ್ವಂತ ಅಭಿಪ್ರಾಯ ಹೇಳಬೇಕು ಅಂದರೆ ಮನೆ ಹಿರಿಯ ಅಕ್ಕ ಇದ್ದಂಗೆ, ನನಗೆ ತುಂಬ ಸ್ವಂತ ಅಕ್ಕ ಇದ್ದಂಗೆ. ಏಕೆ ಅಂತಂತಂದರೆ ಆ ಎಮ್ಮ ಪಿಕ್ಚರ್ನ ನೋಡಿಕೊಂಡು ಬೆಳೆದವರು ನಾವೆಲ್ಲ ಅರವತ್ತೆರಡರಿಂದ. ಏಕೆಂದರೆ ಒಂದು ವೀರಕೇಸರಿ ಆಗಿರ್ಬೋದು, ಒಂದು ಕಿತ್ತೂರು ಚೆನ್ನಮ್ಮ ಆಗಿರ್ಬೋದು, ಏಕೆಂದರೆ ಕನ್ಯಾರತ್ನ ಆಗಿರ್ಬೋದು, ಇಂಥ ಒಳ್ಳೊಳ್ಳೆ ಸಿನಿಮಾಗಳನ್ನು ನೋಡಿದ್ದೆ. ಏಕೆಂದರೆ ಏನು ಮರೆತರೂ ಸಹಿತ ಆ ದಿವಸಗಳನ್ನು ಮರೆಯೋಕ್ಕಾಗ್ತಾಯಿಲ್ಲ. ಅವರ ಜೀವನನ ನಾನು ಯಾವುದಕ್ಕೆ ಹೋಲಿಸೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಶ್ರೀಗಂಧಕ್ಕೆ ಹೋಲಿಸೋದಕ್ಕೆ ಇಷ್ಟಪಡ್ತೀನಿ. ಏಕೆ ಅಂತಂತಂದರೆ ಶ್ರೀಗಂಧದ ಮರ ಇಟ್ಟರೂ ಸುವಾಸನೆ ಬೀರುತ್ತೆ, ಸುಟ್ಟರೂ ಸುವಾಸನೆ ಬೀರುತ್ತೆ. ಏಕೆ ಅಂತಂತಂದರೆ ಮಗನಿಗೆ ಹೇಳೋದಿರೋದೇನು ಅಂದರೆ, ಮನೆಗೆ ಯಾರೇ ಬಂದ್ರೂ ಇಲ್ಲ ಅಂತ ಕಳಿಸ್ಬೇಡ, ನೀನು ಊಟ ಮಾಡಿದ್ರೆ ಇದ್ದರೂ ಒಂದು ತುತ್ತು ಹಾಕು ಅಂತ ಹೇಳಿ ಕಳಿಸ್ತಾರೆ ಅನ್ನೋ ಮಾತು ಕೇಳಿ ಹೃದಯ ತುಂಬಿ ಬಂತು. ಹಾಗಾಗಿ ಈ ತಿಂಗಳ ಕೊನೆಯಲ್ಲಿ ನಾವು, ನಾನು, ನನ್ನ ಆತ್ಮೀಯ ಗೆಳೆಯ ಸುಂದರರಾಜು ಮತ್ತು ಕನ್ನಡವೇ ಸತ್ಯ ರಂಗಣ್ಣ ಎಲ್ಲ ಸೇರಿಕೊಂಡು ಕಲ್ಲರಳಿ ಹೂವಾಗಿ ಅಂತ ಒಂದು ಕಾರ್ಯಕ್ರಮ ಮಾಡಬೇಕು, ಹೃದಯರ್ಷಿ ಕಾರ್ಯಕ್ರಮ ಈ ವನದೇವತೆಗೆ. ಏಕೆ ಅಂತಂತಂದರೆ ಇದು ಸಾಮಾನ್ಯವಾದವ್ರ ಕೈಗೆ ಸಿಕ್ಕಿದ್ರೆ ಏನಾಗ್ತಿತ್ತೋ ಏನೋ ಗೊತ್ತಿಲ್ಲ, ಆದರೆ ತಮ್ಮ ಶ್ರಮವನ್ನು ಹಾಕಿ ಇದನ್ನು ನಂದನವನವನ್ನಾಗಿ ಮಾಡಿದ್ದಾರೆ, ನಂದನವನವನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ಹಾಗಾಗಿ ಲೀಲಕ್ಕನ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋದೇ ನನ್ನ ಹಾರೈಕೆ. ನಮಸ್ಕಾರ.
ಭೂಮಿ ಅದು ಇದು ಅನ್ನೋದೆಲ್ಲ ಭೂಮಿ ಮೇಲೆ ನಡೆಸೋ ಒಂದು ಪದ್ಧತಿ ಅಷ್ಟೆ. ಅವರ ಆತ್ಮ ಎಲ್ಲೂ ಹೋಗಿಲ್ಲ, ಇಲ್ಲೇ ಈ ಜಮೀನಲ್ಲೇ ಸುತ್ತಾ ಇರುತ್ತೆ. ಅವರೆಲ್ಲ ನಮ್ಮನ್ನು ನೋಡ್ತಾ ಇದ್ದಾರೆ, ನಾವೇನು ಮಾಡ್ತಾ ಇದ್ದೀವಿ ಅಂತ. ಅವರ ರಕ್ಷೆ ಅವ್ರ ಮಗಳ ಮೇಲೆ ಯಾವತ್ತೂ ಸದಾ ಇರುತ್ತೆ. ಮರೆಯೋದು ಗಿರಿಯೋದು ಅದೆಲ್ಲ ಸಾಧ್ಯನೇ ಇಲ್ಲ. ಯಾಕೆಂದರೆ ಚಿತ್ರರಂಗ ಕಲಾವಿದರು ಅಮರರು, ಯಾವಾಗಲೂ ಅವರನ್ನು ನಾವು ಜ್ಞಾಪಿಸ್ಕೋಬೋದು. ಈಗಂತೂ ಯಾವಾಗ ಬೇಕಾದರೂ ಅವರನ್ನು ನೋಡುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಅವರೆಲ್ಲೂ ಹೋಗಿಲ್ಲ. ಅವರ ಜೀವನ ನಮಗೆ ಮಾದರಿ. ಒಂದು ಹೆಣ್ಣು, ಒಂಟಿ ಹೆಣ್ಣು ಹೇಗೆ ಬದುಕಬೇಕು, ಎಲ್ಲವನ್ನ ಎದುರಿಸಿ ಹೇಗೆ ಬದುಕಬೇಕು ಅನ್ನೋದನ್ನು ನಮಗೆಲ್ಲ ತೋರಿಸ್ಕೊಟ್ಟವರು ಕಲಾವಿದೆ ಆಗಿದ್ರು ಅಂತ. ಕಲಾವಿದೆ ಅನ್ನೋದೇ ಕಲಾವಿದರಿಗೆ, ಯಾ ಚಲನಚಿತ್ರರಂಗದ ಕಲಾವಿದರಿಗೆ ಯಾವತ್ತೂ ಒಂದು ಸಮಾಜ ಗೌರವ ಕೊಟ್ಟು ನಡೆಸ್ಕೊಂಡಿದ್ದೇ ಇಲ್ಲ ಅಂತ ಹೇಳ್ಬೋದು. ಓ, ಅವರ ಸಿನಿಮಾದವರು, ಅವರ ನಾಟಕದವರು ಅಂತ ಹೇಳೋದೇ ಹೆಚ್ಚು. ಅದರಲ್ಲಿ ಎಷ್ಟು ಗೌರವವನ್ನು ನಾವು ಗಳಿಸ್ಕೋಬೇಕು ಅನ್ನೋದನ್ನು ಇವರನ್ನು ನೋಡಿ ನಾವು ಕಲ್ತ್ಕೋಬೇಕು. ಅಷ್ಟು ಗೌರವ ಇದ್ದಾಗ ಅವರ ಮನಸ್ಸಿಗೆ ನಾವೆಷ್ಟು ಕಷ್ಟ ಕೊಟ್ಟಿದ್ದೀವಿ, ಎಷ್ಟು ನೋವನ್ನು ಕೊಟ್ಟಿದ್ದೀವಿ, ಈಗ ನಾವು ಅವರನ್ನು ಹಾಡಿ ಹೊಗಳಿದ್ರೆ ಏನು ಪ್ರಯೋಜನ? ಆದರೆ ಅವರು ಯಾರು ಏನೇ ಅಂದರೂ ತಮ್ಮ ಪಾಡಿಗೆ ತಮ್ಮ ಕೆಲಸವನ್ನು ಮಾಡಿ ಈ ಭೂಮಿಗೆ ಬಂದು ತನ್ನ ಜೀವನವನ್ನು ಸಾರ್ಥಕಗೊಳಿಸಿಕೊಂಡು ಹೋಗಿದ್ದಾರೆ. ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ. ಅವರ ಆತ್ಮ ಇಲ್ಲೇ ಇದೆ, ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಅದು ಅದೆಲ್ಲ ನನಗೆ ಅದರಲ್ಲಿ ನಂಬಿಕೆ ಇಲ್ಲ. ಸೊ ಇವಾಗ ನೋಡಿ, ನಾವು ಮುಂದೆ ಹೇಗೆ ಬದುಕ್ತೀವಿ, ಅವ್ರ ಮಕ್ಕಳು ಮೊಮ್ಮಕ್ಕಳು ಹೇಗೆ ಬದುಕ್ತಾರೆ ಅನ್ನೋದನ್ನು ನೋಡಿ ಅವರು ಆನಂದ ಪಡ್ತಾರೆ ಅಂತ ನಾನು.